Justice can be delayed but not denied. Deny ಆಗಲಿಲ್ಲ, ಸಿಕ್ಕಿದೆ, ನ್ಯಾಯ ನಮ್ಮ ಪರ ಆಗಿದೆ. ಈ ಎಲೆಕ್ಷನ್ನೇ ಅಸಿಂಧು ಅಂತ ಘೋಷಣೆ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಇಲ್ಲಿ ಏನು ಕಳ್ತನ ಆಗಿದೆ, ಮತಗಳ್ತನ ಅಂತ ಏನು ಹೋರಾಟ ಮಾಡಕ್ಕೆ ಬಂದಿದ್ರಲ್ಲ ಮಾದೇಪುರದಲ್ಲಿ, ಅದಾಗಿರೋದು ಮಾಲೂರಲ್ಲಿ ಅಂತ ಇಡೀ ರಾಷ್ಟ್ರಕ್ಕೆ ಗೊತ್ತಾಗ್ತದೆ. ನಾನು MLA ಆಗಬೇಕು ಅಂತಲ್ಲ, ಇಂಥ ಕಚಡ ಕೆಲಸ ಮಾಡಿದವ್ರನ್ನ ಕಾನೂನು ರೀತಿ ಶಿಕ್ಷೆಗೊಳಗಾಗ್ಬೇಕು ಇವರೆಲ್ಲ. Justice can be delayed but not denied. Delay ಆಯಿತು, ಡಿನೈ ಆಗಲಿಲ್ಲ, ಸಿಕ್ಕಿದೆ, ನ್ಯಾಯ ನಮ್ಮ ಪರ ಆಗಿದೆ. ಏನೇನು ಲೋಪದೋಷಗಳಿದೆಯೋ ಎಲ್ಲ ನ್ಯಾಯಾಲಯ ಗಮನಕ್ಕೆ ತಂದಿದ್ವಿ. ನ್ಯಾಯಾಲಯ ಅದನ್ನು ಗಮನಿಸಿ ಈ ವಿಡಿಯೋ ಕ್ಲಿಪ್ಪಿಂಗ್ಸು, ನಮ್ಮ ಎಲೆಕ್ಷನ್ ಕೌಂಟಿಂಗ್ the ಪ್ರೊಸೀಡಿಂಗ್ನ ವಿಡಿಯೋ clippings ಏನು ಮಿಸ್ಸಿಂಗ್ ಆಗಿದೆ ಅದರ ವಿರುದ್ಧ ಅಂದಿನ ಅಧಿಕಾರಿಗಳು ಡಿಸ್ಟ್ರಿಕ್ಟ್ ಎಲೆಕ್ಷನ್ ಆಫೀಸರ್ ವಿರುದ್ಧ ಸ್ಟ್ರಿಕ್ಚರ್ಸ್ ಪಾಸ್ ಮಾಡಿದ್ದಾರೆ. ಅವ್ರ ವಿರುದ್ಧ ಕಾನೂನು ರೀತಿ ಕ್ರಮ ತಗೋಬೇಕು ಅಂತ. ಆಮೇಲೆ ಏನು 17C form 113 signatures missing ಆಗಿದೆ, ಅದನ್ನು ಕೂಡ ಗಮನಿಸಿ ನಾವು ರೀಕೌಂಟಿಂಗ್ ಕೇಳಿದ್ವಲ್ಲ, ಅದನ್ನು ಇವರು ಆರ್ಡರ್ಸ್ ಪಾಸ್ ಮಾಡದೆ ಏನು ಎಲೆಕ್ಷನ್ ರಿಸಲ್ಟ್ನ ಘೋಷಣೆ ಮಾಡಿದ್ರು. ಇದನ್ನೆಲ್ಲ ಗಮನಿಸಿ ಈ ಎಲೆಕ್ಷನ್ನೇ ಅಸಿಂಧು ಅಂತ ಘೋಷಣೆ ಮಾಡಿದ್ದಾರೆ. ಎಲೆಕ್ಷನ್ನ ಸೆಟಿಸೈಡ್ ಮಾಡಿದ್ದಾರೆ. ನಮಗೆ 4 ವಾರಗಳ ಒಳಗಡೆ ಕೌಂಟಿಂಗ್ ಆಗಬೇಕು ಅಂತ ಆದೇಶ ಮಾಡಿದೆ. ಅವರಿಗೆ ಸುಪ್ರೀಂ ಕೋರ್ಟ್ಗೆ ಹೋಗಲಿಕ್ಕೆ 1 ತಿಂಗಳ ಕಾಲ ಟೈಮ್ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಇಲ್ಲಿ ಏನು ಕಳ್ತನ ಆಗಿದೆ, ಮತಗಳ್ತನ ಅಂತ ಏನು ಹೋರಾಟ ಮಾಡಕ್ಕೆ ಬಂದಿದ್ರಲ್ಲ ಮಾದೇಪುರದಲ್ಲಿ, ಅದಾಗಿರೋದು ಮಾಲೂರಲ್ಲಿ ಅಂತ ಇಡೀ ರಾಷ್ಟ್ರಕ್ಕೆ ಗೊತ್ತಾಗ್ತದೆ. ಏನು ಇವರು ಈ ಡೆಮೋಕ್ರಸಿ ಅನ್ನೋದನ್ನು ಮರ್ಡರ್ ಮಾಡಕ್ಕೆ ಕೊಟ್ಟಿದ್ದಾರೆ. ನಾವು ಏನು ಈ 3 ಲಕ್ಷ 4 ಲಕ್ಷ ಜನ ವೋಟರ್ಸ್ ಇದ್ದಾರೆ, ಅವರ ಭಾವನೆಗಳನ್ನೆಲ್ಲ ಮುಚ್ಚಾಕಿ ಈ ಎಲೆಕ್ಷನ್ಗಳನ್ನ ಫೆಸ್ಟಿವಲ್ ಆಫ್ ಡೆಮೋಕ್ರಸಿ ಅಂತ ಏನಂತೀವಿ ಅದನ್ನು ತುಳಿದು ರಾಜಕಾರಣಿಗಳು ಅಧಿಕಾರಿಗಳು ಸೇರಿ ಈ ಒಂದು ಕೆಟ್ಟ ಕೆಲಸ ಮಾಡಿರೋ ವಿರುದ್ಧ ನಾವು ಹೋರಾಟಕ್ಕೆ ಕೊಟ್ಟಿರೋದು. ನಾನು MLA ಆಗಬೇಕು ಅಂತಲ್ಲ, ಇಂಥ ಕಚಡ ಕೆಲಸ ಮಾಡಿದವ್ರನ್ನ ಕಾನೂನು ರೀತಿ ಶಿಕ್ಷೆಗೊಳಗಾಗ್ಬೇಕು ಇವರೆಲ್ಲ ಅನ್ನೋ ಉದ್ದೇಶದಿಂದ ಈ ಕಾನೂನು ಹೋರಾಟ. ಯಾರೇ ಅಧಿಕಾರಿಗಳಿರಲಿ, ಒಂದು ಈ ಜನರ ಭಾವನೆಗಳ ವಿರುದ್ಧ, ನಮ್ಮ ಸಂವಿಧಾನದ ವಿರುದ್ಧ, ನಮ್ಮ ಲಾ ಆ್ಯಂಡ್ ಆರ್ಡರ್ ವಿರುದ್ಧ ಭಯ, ಆಮೇಲೆ ಗೌರವ ಇಲ್ಲದೆ ಮಾಡೋವಂಥವ್ರನ್ನ ಜೈಲ್ಗಟ್ಟಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಇವತ್ತು ಜಯ ಸಿಕ್ಕಿದೆ.
ನಮಗೆ ಈ 4 ವಾರಗಳೊಳಗಡೆ ಏನು ಕೌಂಟಿಂಗ್ ಮಾಡಬೇಕು ಅಂತ ಹೇಳಿದ್ದಾರೆ. ಕೌಂಟಿಂಗ್ ಆದರೆ 100% ನಮಗೆ ಆಶಾವಾದಿಯಾಗಿದ್ದೀನಿ, ನಾವು ಗೆದ್ದೇ ಗೆಲ್ತೀವಿ ಅಂತ. ಚಪ್ಪಾಳೆ ತಟ್ಬೇಡಿ ಅದು. ಇನ್ನೇನಾರ ಇದ್ದರೆ ನೀವು ಹೇಳಬೇಕು, ಪೂರ್ತಿ ಕುಲಂಕುಷವಾಗಿ ಹೇಳಿದ್ದೀನಿ ಕೋರ್ಟ್ ಆರ್ಡರ್ಸ್.
ಕಾಪಿ ತಗೊಂಡಿದ್ದೀರಾ
ಸರ್ ಮತಗಳತನ ಹೆಂಗೆಂಗಾಗಿದೆ ಅಂತ ಹೇಳೋಕ್ಕೆ 108 ಇದೆ. 113 ನಮ್ಮ 17C4 ನಮ್ಮ ಸಿಗ್ನೇಚರ್ಸೇ ಇಲ್ಲ, ನಮ್ಮ ಏಜೆಂಟ್ ಸಿಗ್ನೇಚರ್ಸು. ಅವ್ರು ಟ್ಯಾಬ್ಲೇಷನ್ ಮಾಡಬೇಕಾದ್ರೆ ಏನು ಬೇಕೋ ಬರ್ಕೋಬೋದು, ನಾವು ಅದನ್ನು ತೋರಿಸಿದ್ದೀವಿ. ಇಂಡಿಪೆಂಡೆನ್ಸು 10-15 ಜನ ಇಂಡಿಪೆಂಡೆನ್ಸ್ ಕ್ಯಾಂಡಿಡೇಟ್ಸ್ ಇರ್ತಾರೆ, 20 ಓಟು, 30 ಓಟು, 40 ಓಟು ತಗೊಂತಿದ್ದಂಥವ್ರು. ಅದನ್ನೆಲ್ಲ ಇವ್ರಿಗೆ ಗೆದ್ದಂಥವ್ರಿಗೆ ಹಾಕಿದ್ರು ಟೋಟಲ್ ಕರೆಕ್ಟಾಗೇ ಬರುತ್ತೆ. ಯಾಕಂದರೆ ಇಂಡಿಪೆಂಡೆನ್ಸ್ಗೆ ಕೇಳೋರು ಇರಲ್ಲ, ಏಜೆಂಟ್ಸ್ ಇರಲ್ಲ, ಕೆಲವರೆಲ್ಲ ನಾಮಕಾವಸ್ಥೆ ಹಾಕ್ಬಿಟ್ಟಿರ್ತಾರೆ. ಆ ವೋಟ್ಸ್ ಎಲ್ಲ ಕೆಲವು ಕಡೆ ಮೋಸ ಆಗಿದೆ ಅನ್ನೋ ನಮ್ಮ ಗಮನಕ್ಕೆ ಬಂದಿದೆ. ಅದನ್ನೇ ನಾವು ಅವತ್ತು ಕೇಳಿದ್ದು. ಆಮೇಲೆ ಇದನ್ನೆಲ್ಲ ಪುಷ್ಟಿ ಕೊಡೋ ರೀತಿಲಿ ಏನಂದರೆ, ಇಷ್ಟೂ ನಡೆದಿರೋಂಥ ಕೆಲಸಕ್ಕೆ ವಿಡಿಯೋ ಇರುತ್ತೆ, ಎಲ್ಲ ವಿಡಿಯೋ ರೆಕಾರ್ಡಿಂಗ್ ಆಗಿರುತ್ತೆ, ಅದೇ ನಾಶ ಮಾಡಿದ್ದಾರೆ. ಹಾಗಾಗಿ ಅಲ್ಲೇ ಕಳ್ತನ ಆಗಿರೋದು. ಮಾರ್ಜಿನ್ ಆಫ್ ವೋಟ್ಸ್ ತುಂಬ ಕಡಿಮೆ ಇದೆ. ಆಮೇಲೆ ಇನ್ವ್ಯಾಲಿಡ್ ವೋಟ್ಸು 200 ಆಡಿದೆ. ನಮಗೆ ಒಂದು ಬೂತಲ್ಲಿ ಒಂದು ವೋಟ್ ಈ ಕಡೆಯಿಂದ ಆ ಕಡೆ ಹೋದ್ರೂ ನಾವು 300 ಓಟಲ್ಲಿ ಗೆಲ್ತೀವಿ. ಹಾಗೆ ಎಲ್ಲಿ ಕಳ್ತನ ಆಗಿದೆ ಅನ್ನೋದು ನಿಖರವಾಗಿ ಹೇಳೋಕ್ಕಾಗ್ತಾಯಿಲ್ಲ. ಏನೇನು ಪರ್ಮಿಟೇಷನ್ ಕಾಂಬಿನೇಷನ್ಸ್ ಏನೇನಿದೆ, ಪಾಸಿಬಿಲಿಟೀಸ್ ಇದೆ ಅಂತ ಹೇಳ್ತಾ ಇದ್ದೀವಿ. ನಮಗೆ ಎಲ್ಲಿ ಅನುಮಾನ ಮೂಡೋದು ಅಂದರೆ, ಒಬ್ಬ IAS officers ಇಷ್ಟು ವಿಡಿಯೋ ಒಂದಲ್ಲ, ಒಂದು 20-30 ಕ್ಯಾಮ್ರಾಸ್ ಇರುತ್ತೆ ಅಂದ್ಕೊಂಡಿದ್ದೀನಿ. ಅಷ್ಟ್ರದ್ದು ಹಾರ್ಡ್ ಡಿಸ್ಕೆ ಮಿಸ್ಸಿಂಗು ಅಂತ ಹೇಳಿದ್ರೆ ಅನುಮಾನ ಬರೋದು ಸಹಜ ಅಲ್ವಾ? ಅದು ನ್ಯಾಯಾಲಯ ಗಮನಕ್ಕೆ ಬಂದು ಎಲೆಕ್ಷನ್ ರೀಕೌಂಟಿಂಗ್ ಮಾಡಬೇಕು, ಎಲೆಕ್ಷನ್ ಕೌಂಟಿಂಗ್ ನಡೆದಿಲ್ಲ ಇದು, ಅದಕ್ಕೆ ಅಸಿಂಧು ಅಂತ ಮಾಡಿರೋದು.
ಸರ್? ನೀವು ಹಾರ್ಡ್ ಕಾಪಿ ತಗೊಂಡಿದ್ದೀರಾ ಸರ್? ಅದ್ರಲ್ಲಿ ಏನಿದೆ ಅಂತ?
ಎಲ್ಲಿದೆ ಹಾರ್ಡ್ ಕಾಪಿನೇ ಮಿಸ್ಸಿಂಗ್ ರೀ?
ಅಲ್ಲ sir, hard copy
Order copy, order copy.
Order copy 5:30 ಮೇಲೆ ವೆಬ್ಸೈಟ್ಗೆ ಅಪ್ಲೋಡ್ ಮಾಡ್ತಾರೆ.
ಅಲ್ಲ ಸರ್, ಸ್ವಲ್ಪ ಗೊಂದಲ ಇದೆಯಲ್ಲ ಸರ್.
ಏನು ಹೇಳಿ?
ಎಲೆಕ್ಷನ್ ಅಸಿಂಧುಗೊಳಿಸ್ಬೇಕಾ ಅಥವಾ ಶಾಸಕತ್ವ ಅಸಿಂಧುಗೊಳಿಸುವಂತ?
ಹೌದು, ಎಲೆಕ್ಷನ್ ಅಸಿಂಧು ಅಂದರೆ ಶಾಸಕತ್ವ ಅಸಿಂಧು ಆಯ್ತಲ್ಲ.
ಹೋಯ್ತಲ್ಲ.
ಬಟ್ ಅದು ಸ್ಟೇ ಕೊಟ್ಟಿದ್ದಾರಲ್ಲ.
ಸ್ಟೇ ಅಂದರೆ ಒಂದು ತಿಂಗಳು ಏನೇ ಒಂದು ಇವತ್ತು ಯಾವುದೇ ಒಂದು ಕ್ರಿಮಿನಲ್ ಇದರಲ್ಲಿ ಒಂದು ಯಾರಿಗಾರ ಸಜಾ ಆದರೆ ಅವ್ರಿಗೆ ಒಂದು ತಿಂಗಳು ಕಾಲಾವಕಾಶ ಇರುತ್ತೆ. ಸಡನ್ನಾಗಿ ತಗೊಂಡಾಗ ಗಲ್ಗಾಕಲ್ಲ, ಗಲ್ ಶಿಕ್ಷೆಗೆ ಹೋದರೆ ಅಪೀಲ್ ಮಾಡೋಕ್ಕೆ. ಇವರು ಇಲ್ಲಿ ಆಲ್ರೆಡಿ ಶಾಸಕರಿರ್ತಾರೆ, ಅವ್ರನ್ನ ಅಸಿಂಧು ಮಾಡಿದಾಗ ಅವ್ರಿಗೊಂದು ಕಾಲಾವಕಾಶ ಕೊಟ್ಟಿದ್ದಾರೆ. ಒಂದು ತಿಂಗಳು ಒಳಗಡೆ 10 ದಿನದಲ್ಲಿ ಮಾಡ್ಕೋಬೋದು, 15 ದಿನದಲ್ಲಿ ಮಾಡ್ಕೋಬೋದು, 20 ದಿನದಲ್ಲಿ ಮಾಡ್ಕೋಬೋದು. ಅಷ್ಟ್ರ ಒಳಗಡೆ ಅವ್ರು ಹೋಗ್ಲಿಲ್ಲ ಅಂದರೆ ನಮ್ಮ ಆರ್ಡ್ರು ಮೂವ್ಮೆಂಟ್ ಆಗುತ್ತೆ.
ಅಂದ್ರೆ ಈಗ ಸುಪ್ರೀಂ ಕೋರ್ಟ್ ಹೋಗೋದಕ್ಕೂ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ.
ಕೊಡಲೇಬೇಕು, ಎಲ್ಲರೂ ಪ್ರತಿಯೊಬ್ಬರು ಹೋಗ್ಬೋದಲ್ಲ, ಎಲ್ಲರಿಗೂ ಕಾಲಾವಕಾಶ ಇದೆ.
ಒಂದ್ ತಿಂಗಳ ಒಳಗಡೆ ಹೋಗ್ಬೇಕು.
ಅವ್ರು ಇಲ್ಲೇನಾದ್ರ ಈ ಆರ್ಡ್ರಲ್ಲಿ ನ್ಯೂನ್ಯತೆಗಳಿದ್ದರೆ, ಇಲ್ಲೇನಾರ ಅವ್ರಿಗೆ ಮೋಸ ಆಗಿದೆ ಅನ್ಸಿದ್ರೆ ಅವ್ರು ಹೋಗ್ಬೋದು. ನಮ್ಮ ಕಾನೂನಲ್ಲಿ ಅವಕಾಶ ಇದೆಯಲ್ಲ.
ಮತ್ತೆ ಲಾಂಗ್ ಆಗುವಂತ ಚಾನ್ಸಸ್
ಆಗಬಾರ್ದು. ನಾನು ಅನ್ಕೊಳ್ಳೋದು, ನಾವು ಕೋರ್ಟು ಬಗ್ಗೆ ನಾವ್ಯಾರು ಮಾತಾಡೋಕ್ಕಾಗಲ್ಲ, ಇಷ್ಟು ಡಿಲೇ ಆಗಬಾರ್ದು. ಸುಪ್ರೀಂ ಕೋರ್ಟಲ್ಲೂ ನಾನು ಆಶಾವಾದಿಯಾಗಿದ್ದೀನಿ, ಡಿಲೇ ಆಗಲ್ಲ. ಈಗಾಗಲೇ DC district election commission ಮೇಲೆ ಸ್ಟ್ರಿಕ್ಚರ್ಸ್ ಪಾಸ್ ಆಗಿರೋದ್ರಿಂದ, ಎಲೆಕ್ಷನ್ನೇ ಅಸಿಂಧು ಅಂತ ಘೋಷಣೆ ಮಾಡಿದ್ರಿಂದ ರೀಕೌಂಟಿಂಗ್ ಮಾಡಿರಿ ಅಂತಲೇ ಮಾಡ್ತಾರೆ. ಇನ್ನು ಅದು ಬಿಟ್ಟು ಇವ್ರು ಏನು ಹೇಳೋಕ್ಕಾಗ್ತದೆ? ಇವ್ರದ್ದು ಏನು ಗ್ರೌಂಡ್ಸು, ಇವ್ರಿಗೆ ನಷ್ಟ ಏನು? ರೀಕೌಂಟಿಂಗ್ ಆದರೆ ನಷ್ಟ ಏನು? ಮಾಡೋದು ಆಫೀಸರ್ಸು. ಇವ್ರದ್ದು ಕರೆಕ್ಟಾಗಿ ಇದೆಯಲ್ಲ, 248ರಲ್ಲಿ ಓಟಲ್ಲಿ ಗೆದ್ದಿದ್ದಾರೆ. ಇನ್ನೊಂದ್ಸಲಿ ರೀಕೌಂಟಿಂಗ್ ಆದರೂ 248. 50,000 ರೂಪಾಯಿ ನೋಟ್ ಕೊಡ್ತೀರಿ, ಬಂಡ್ಲ್ ಕೊಡ್ತೀರಿ, 3 ಸತಿ ಎಣಿಸಿದ್ರು 100 ಇರ್ತದೆ ಅಲ್ವಾ? ಕಳ್ತನ ಮಾಡಿದರೆ ಕಡಿಮೆ ಆಗ್ತದೆ ಅಲ್ವಾ? ಹಂಗಾಗಿ ರೀಕೌಂಟಿಂಗ್ ಮಾಡಿದ್ರೆ ಅವ್ರಿಗೆ ನಷ್ಟ ಏನು? ನಾನು ನಿಮ್ಮ ವಿಡಿಯೋಗಳಲ್ಲಿ ಕೆಲವು ಕಡೆ ಎಲ್ಲ ನೋಡಿದ್ದೀನಿ, ರೀಕೌಂಟಿಂಗ್ ಮಾಡಿದ್ರೆ ನಮಗೇನು ತೊಂದರೆ ಇಲ್ಲ ಅಂತ. ಮಾಡಿಬಿಟ್ಟಿದ್ರೆ ಮುಗ್ದೇ ಹೋಗಿತ್ತಲ್ಲ. ಈಗಲೂ ಅವ್ರಿಗೆ ಅವಕಾಶ ಇದೆ.
ಅವ್ರು ಹೇಳ್ತಾರೆ, ರೀಕೌಂಟಿಂಗ್ ಮಾಡಿದ್ರೆ ನಮ್ಗೆ ಬೇಜಾರಿಲ್ಲ, ಅಸಿಂಧು ಅಂತ ಕೊಟ್ಟಿರೋದು ತೀರ್ಪು ನಮ್ಗೆ ಸಮಾಧಾನ ಇಲ್ಲ ಅಂತ.
ಸರ್, ಅಸಿಂಧು ಅಂತ ಏನಕ್ಕೆ ಮಾಡ್ತಾರೆ? ಇದೆಲ್ಲ ಆಗಿದೆಯಲ್ಲ, ಒಬ್ಬ MLA ಇಟ್ಕೊಂಡು ಹೆಂಗೆ ರೀಕೌಂಟಿಂಗ್ ಮಾಡೋಕ್ಕಾಗುತ್ತೆ? ಅಲ್ಲಿ ತಪ್ಪಾಗಿದೆ, ಅದನ್ನು ನಿಲ್ಲಿಸಿ ಆಮೇಲೆ ರೀಕೌಂಟ್ ಮಾಡಬೇಕು ಅಲ್ವಾ? MLA ಇಟ್ಕೊಂಡು ರೀಕೌಂಟಿಂಗ್ ಮಾಡೋಕ್ಕಾಗುತ್ತಾ? ಅಸಿಂಧು ನಿಲ್ಲಬೇಕು, ಅದು ಸೆಟಸೈಡ್ ಮಾಡಿನೇ ಮಾಡೋದು, ಕಾನೂನಲ್ಲಿ ಇರೋದು.
ಸರ್, ಈಗಾಗಲೇ 2.5 ವರ್ಷ ಆಗಿದೆ ಸರ್ ನಿಮ್ಮ ಕಾನೂನು ಹೋರಾಟ. ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋದ್ಮೇಲೆ ಮತ್ತೆ ಡಿಲೇ ಆದರೆ ಆಲ್ಮೋಸ್ಟ್ ಅಲ್ಲಿ ಮುಗ್ದೇ ಹೋಗುತ್ತೆ.
ಒಂದು ತಿಂಗಳೇ ಟೈಮ್ ಕೊಟ್ಟಿರೋದು.
ಅಲ್ಲ ಸರ್, ಸುಪ್ರೀಂ ಕೋರ್ಟ್ ಹೋಗೋದಕ್ಕೆ ಅಲ್ಲಿ ವಾದ ವಿವಾದ ಆಗ್ತದೆ.
ಅಲ್ಲ, ಇಲ್ಲಿ ನಮ್ದು ಆರ್ಡರ್ ಪಾಸ್ ಆರ್ಡರ್ ಆಗ್ಬಿಟ್ಟಿದೆ. ಒಂದು ತಿಂಗಳ ಒಳಗಡೆ ಇವರು ಅದು ಈ ಆರ್ಡರ್ ತಪ್ಪ ಅನ್ನೋದು ಹೇಳ್ಬೇಕು.
ಸುಪ್ರೀಂ ಕೋರ್ಟ್ ಅಲ್ಲಿ ನಮ್ಗೆ ನ್ಯಾಯ ಸಿಗುತ್ತೆ ಅಂತ ಹೋಗ್ತಾ ಇದ್ದಾರೆ.
ಎಲ್ಲರೂ ಹಂಗೆ ಇರ್ತಾರೆ, ಸುಪ್ರೀಂ ಕೋರ್ಟಲ್ಲಿ ನ್ಯಾಯ ಸಿಗುತ್ತೆ ಅಂತಂದು ಹೇಳೋದು ತಪ್ಪೇ.
ನಾನು ಅವತ್ತಿನ ದಿನ ಸ್ಪಾಟಲ್ಲಿ ಇರಲಿಲ್ಲ, ಎಣಿಕೆ ದಿನ ಆಮೇಲೆ ಬಂದಿದ್ದು, ಪ್ರಕಟ ಆದ್ಮೇಲೆ ನಾನು ಬಂದಿದ್ದು ಫಲಿತಾಂಶ ಅಂತ ಅವ್ರು ಹೇಳ್ತಾರೆ.
ನಾವೇನು ಇದೀರಿ ಅಂತ ಹೇಳಿದ್ವಿ ಈಗ.
ಅವ್ರ ಅಧಿಕಾರಿಗಳು ಮಾಡಿರೋದು ಮತ್ತು ಅನೌನ್ಸ್ ಮಾಡಿರೋ ಅಧಿಕಾರಿಗಳು.
ಸಿದ್ದರಾಮಯ್ಯನವರು ಅಲ್ಲಿಂದ ಫೋನ್ ಮಾಡಿದ್ರೆ, DK Shivakumar ಅಲ್ಲಿಂದ ಫೋನ್ ಮಾಡಿದ್ರೆ DCಗೆ ಸ್ಪಾಟಿಗೆ ಬರ್ಬೇಕಂತ ಇದೆಯಾ? ಫೋನ್ಗಳಿದೆಯಲ್ಲ ಈಗ, ಸ್ಪಾಟ್ಗೆ ಹೋಗಿ ಮಾಡೋಕ್ಕಾಲ ಹೊಟ್ಟೋಗಿದೆ. ಈಗ ಫೋನ್ ಇದೆಯಲ್ಲ, ಅದರಲ್ಲೇ ಮಾತಾಡ್ತಾರೆ. 130 ಸೀಟ್ ಬಂದಿದೆ, ನೆಕ್ಸ್ಟ್ ನಿಮಗೆಲ್ಲ ಅನುಕೂಲ ಆಗ್ಬೇಕಂದ್ರೆ ನಾನು ಹೇಳ್ದಂಗೆ ಮಾಡ್ರಿ ಅಂತ ಹೇಳಿರ್ತಾರೆ. ಸಹಜ ಅಲ್ವಾ? ನಮ್ದು ಇದ್ದಿದ್ದು ಯಾವಾಗ ಎಲೆಕ್ಷನ್ನು? 11 ಗಂಟೆಗೆ ಕ್ಲೋಸ್ ಆಗಬೇಕಾಗಿತ್ತು, ಅನೌನ್ಸ್ ಮಾಡಬೇಕಾಗಿತ್ತು. ನಮ್ದು ಅನೌನ್ಸ್ ಮಾಡಿದ್ದು ಯಾವಾಗ? 5 ಗಂಟೆ, 5:30 6 ಗಂಟೆಗೆ. ರೀಕೌಂಟಿಂಗೇ 2 ಅವರಲ್ಲಿ ಮುಗ್ದೋಗ್ತಾ ಇತ್ತು. ಯಾಕೆ ಮಾಡಲಿಲ್ಲ? ನಾವು ಕೇಳಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ, 10 ಸತಿ ಕೇಳಿದ್ವಿ, ಯಾಕೆ ಮಾಡಲಿಲ್ಲ? ಅಷ್ಟೊತ್ತಿಗಾಗಲೇ ಕಾಂಗ್ರೆಸ್ ಸರ್ಕಾರ 133 ಏನೋ ಬಂದ್ಬಿಟ್ಟಿತ್ತು.
ಎಲ್ಲ ನಜೀರ್ ಅಹಮದ್ ನಜೀರ್ ಅಹಮದ್ ಇಂದ ಹಿಡಿದು ಎಲ್ಲರೂ ಒಳಗೆ.
ಎಷ್ಟು ಫೋನ್ಗಳಾಗಿರ್ಬೋದು, ಎಷ್ಟು ಫೋನುಗಳು ಇನ್ಫ್ಲುಯೆನ್ಸ್ ಆಗಿರ್ಬೋದು ಅಂತ ಊಹೆ ಮಾಡ್ತಾ ಇದ್ದೀನಿ. ಅದಕ್ಕೆ ಪುಷ್ಟಿ ಕೊಡಂಗೆ ಎಲ್ಲ ಇಷ್ಟು ದಿನ ಆದಮೇಲೆ ವಿಡಿಯೋಸ್ ಮಿಸ್ಸಿಂಗ್ ಆಗ್ತದೆ. 17C ಫಾರಮಲ್ಲಿ ಸಿಗ್ನೇಚರ್ಸ್ ಇರೋದಿಲ್ಲ.
ಸರ್, ಈಗ ಅಲ್ಲಿ ವಿಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿರೋದು, ಮಿಸ್ ಆಗಿತ್ತಲ್ಲ ಸರ್, ಅಧಿಕಾರಿಗಳು ಏನ್ ಹೇಳಿದ್ರು ಸರ್?
ನನಗೆ ಒಬ್ಬರೊಬ್ಬರು ನನಗೆ ಸಂಬಂಧ ಇಲ್ಲ, ನನಗೆ ಸಂಬಂಧ ಇಲ್ಲ ಅಂತಾರೆ. ಆ ಕಂಪ್ನಿಯವ್ರು ಹೇಳ್ತಾರೆ ಇವ್ರು ಕೊಟ್ಬಿಟ್ಟಿದೀವಿ ಅಂತ. ಈಗ ದುಡ್ಡು ಅವ್ರು ತಗೋತಾರೆ, ಇಷ್ಟು ಕ್ಯಾಮ್ರಾಗಳು 30-50 ಕ್ಯಾಮ್ರಾ ಇಟ್ಟಿರ್ತಾರೆ ಅಂತ ಇಟ್ಕೊಂಡ್ರೆ ವಿಡಿಯೋ ಮಾಡಿದರೆ ದುಡ್ಡು ಕೊಟ್ಟರೆ ತಾನೇ ಅವರು ಕೊಡೋದು ಹಾರ್ಡ್ ಡಿಸ್ಕು. ಏನಾಯ್ತು ಹಾರ್ಡ್ ಡಿಸ್ಕು? ಒಬ್ಬ ಕಾಮನ್ ಮ್ಯಾನಾ ಏನೋ ಗೊತ್ತಿಲ್ಲದೆ ದುಡ್ಡು ಕೊಟ್ಬಿಟ್ಟೆ ಅಂತ ಹೇಳೋಕ್ಕೆ ಅವತ್ತಿನ DC ಅವ್ರ ಜವಾಬ್ದಾರಿ ಅದು. ಅವ್ರ ಅಕೌಂಟ್ಗೆ ದುಡ್ಡು ಹೋಗಿದೆ, ದುಡ್ಡು ಹೋದ್ಮೇಲೆ ಹಾರ್ಡ್ ಡಿಸ್ಕ್ ಇರಬೇಕಲ್ಲ ಇವ್ರ ಹತ್ರ, ಎಲ್ಲೋಯ್ತು?
ಹಂಗಾದ್ರೆ ಸ್ಟ್ರಾಂಗ್ ರೂಮ್ ಅಲ್ಲಿ ಏನೋ ಎವಿಡೆನ್ಸ್
ಇಲ್ವಲ್ಲ, ಸ್ಟ್ರಾಂಗ್ ರೂಮಲ್ಲಿ ಮಿಸ್ಸಿಂಗು. ಇನ್ನೂ ಇನ್ವ್ಯಾಲಿಡ್ ವೋಟ್ಸ್ ಇದೆ 200 ಚಿಲ್ಲರೆ. ಅದು ಯಾವ ಥರ ಇನ್ವ್ಯಾಲಿಡ್ ಮಾಡಿದ್ದಾರೆ, ಅದನ್ನ ವ್ಯಾಲಿಡ್ ಮಾಡ್ಬೋದಾ, ಅದನ್ನು ಬೇರೆ ಚೆಕ್ ಮಾಡಬೇಕು.
ಇಲ್ಲ ಸರ್, ಇನ್ವ್ಯಾಲಿಡ್ EVM ಅಲ್ಲಿ ಆಗಿರೋದಾ ಬ್ಯಾಲೆಟ್ ಟೋಟಲ್
ಪೋಸ್ಟಲ್ ಬ್ಯಾಲೆಟ್ಸ್ EVM ಅಲ್ಲಿ ಇನ್ವ್ಯಾಲಿಡ್ ಆಗಲ್ಲ, ನೋಟ.
ಆಗಲ್ಲ.
ಪೋಸ್ಟಲ್ ಬ್ಯಾಲೆಟ್ಸ್ ಇದೆಯಲ್ಲ, ಅದರಲ್ಲಿ ಸಹ 200 ಚಿಲ್ಲರೆ ಇದೆ. ಕೆಲವು ಕಡೆ ಒಂದು ಮಾನದಂಡ ಉಪಯೋಗಿಸ್ಕೊಂಡಿದ್ದಾರೆ, ಗೆಸ್ಟೆಡ್ ಆಫೀಸರ್ ಸಿಗ್ನೇಚರ್ ಇಲ್ಲ ಅಂದ್ರೂ ವೋಟ್ ಮಾಡಿದರೆ ಅದನ್ನು ಕನ್ಸಿಡರ್ ಮಾಡಿರಿ ಅಂತ, ಮತ್ತು ಅದು ನಮಗೆ ಆ್ಯಡ್ ಆಗ್ತದೆ.
ಕನ್ಸಿಡರ್ ಮಾಡಿ ಅಂತ. ಸರ್, ನೀವು ಕೌಂಟಿಂಗ್ ಎಲ್ಲ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ ಅಂತ ಹೇಳಿದ್ರಿ, ಮತ್ತೆ ಮಿಸ್ ಎಲ್ಲ ಆಗುತ್ತೆ.
ಹೇಳೋದು ಕೇಳಿ, ಕೌಂಟಿಂಗ್ ಟೋಟಲ್ ಕರೆಕ್ಟಾಗಿರುತ್ತೆ, ನಂಬರ್ ಆಫ್ ವೋಟ್ಸ್ ಪೋಲ್ಡ್ ಕರೆಕ್ಟಾಗಿರುತ್ತೆ.
ಆವಾಗಲೇ
ಇಂಡಿಪೆಂಡೆನ್ಸ್ 10 ಜನ ಇರುತ್ತೆ ಅಂತ ಇಟ್ಕೊಳ್ಳಿ, ಅವ್ರಿಗೆಲ್ಲ 20, 30, 40 ಓಟ್ ಇರ್ತದೆ. ಅವ್ರದ್ದು ತೆಗೆದು ನನಗೆ ಹಾಕ್ಬಿಟ್ರೆ ಅವ್ರನ್ನ ಕೇಳೋರಿಲ್ಲ, ಅವ್ರಿಗೆ ಯಾರು ಏಜೆಂಟ್ಸ್ ಇರಲ್ಲ. ಟೋಟಲ್ ಮಾಡಿದ್ರೆ ಕರೆಕ್ಟಾಗೇ ಬರುತ್ತೆ, ಟ್ಯಾಬ್ಯುಲೇಷನ್ ಟೈಮಲ್ಲಿ ಆಗುತ್ತದೆ.
ಸರ್, ಈ ತರ ಎಷ್ಟಾಗಿದೆ ಅಂತ?
ಜಾಸ್ತಿ ಆಗಿದೆ. ನನಗೆ ಇಲ್ಲಿನ ಅಧಿಕಾರಿಗಳು ಮಾಹಿತಿ ಕೊಟ್ಟಿರೋ ಪ್ರಕಾರ 300 ಚಿಲ್ಲರೆ ಹೋಟೆಲ್ ಗೆಲ್ತೀರಾ ಅಂತ ಹೇಳ್ತಾರೆ. ನಾನು ಎಲೆಕ್ಷನ್ನು ಹಾಲಿಗೆ ಬರಬೇಕಾದ್ರೆ 108 ಹೋಟೆಲ್ ಗೆದ್ದಿದ್ದಾರಾ ಅಂತೇಳಿ ನನಗೆ ಅನೌನ್ಸ್ ಮಾಡಿ ಕರ್ಕೊಂಡಿದ್ದು ನಮ್ಮ ಕಾರ್ಯಕರ್ತರೆಲ್ಲ ಹೇಳಿ. ಆಮೇಲೆ ಬರ್ತಾ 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 5 ಅವರ್ ಡಿಲೇ ಆಗುತ್ತೆ ಅನೌನ್ಸ್ ಮಾಡೋಕ್ಕೆ. ಈಗ ಅವ್ರು ಗೆದ್ದಿದ್ರೆ 248 ಹೋಟೆಲ್ ಗೆದ್ದಿದ್ದಿದ್ರೆ 11 ಗಂಟೆಗೆ ಅನೌನ್ಸ್ ಮಾಡಬೇಕಾಯ್ತು. ಜಿಲ್ಲೆ ಪೂರ್ತಿ ಅನೌನ್ಸ್ ಆಯಿತು, ನಮ್ಮದು ಮಾತ್ರ ಅನೌನ್ಸ್ ಆಗಲಿಲ್ಲ. ಆಮೇಲೆ ನಾವು ಅರ್ಜಿ ಕೊಡ್ತೀವಲ್ಲ ರೀಕೌಂಟಿಂಗಿಗೆ, ಅದ್ರ ಮೇಲೆ ಆರ್ಡರ್ ಪಾಸ್ ಮಾಡಿ ಆಮೇಲೆ ಎಲೆಕ್ಷನ್ದು ರಿಸಲ್ಟು ಘೋಷಣೆ ಮಾಡಬೇಕು. ಇವರು ನಾವು ಕೊಟ್ಟಿರೋ ಅರ್ಜಿದು ಆರ್ಡರ್ ಪಾಸ್ ಮಾಡಿರೋದು 4 ದಿನ ಆದಮೇಲೆ. ಅದು ಇಲ್ಲಲ್ಲ, ಅಲ್ಲೆಲ್ಲ ಗೌರಿಬಿದ್ನೂರ್ ಹತ್ರ ಅವ್ರ ಮನೇಲಿ ಇರ್ತಾರೆ ಕುಮಾರಸ್ವಾಮಿ ಅವರು, ಅವ್ರ ಮನೆಗೆ ಹೋಗಿ ಆರ್ಡರ್ ಇಸ್ಕೊಂಡ್ಬಂದಿದ್ದು ನಾವು.
ರಿಟರ್ನಿಂಗ್ ಆಫೀಸರ್
ರಿಟರ್ನಿಂಗ್ ಆಫೀಸರ್ 4 ದಿನ ಆದಮೇಲೆ ನಮ್ಮ ಅರ್ಜಿ ಇಟ್ಕೊಂಡು ಎಲೆಕ್ಷನ್ನ ರಿಸಲ್ಟ್ನ ಘೋಷಣೆ ಮಾಡೋಂಗಿಲ್ಲ ಅವರು. ಇದೆಲ್ಲ ಗಮನಕ್ಕೆ ತಂದು ನ್ಯಾಯಾಲಯ ಇದನ್ನೆಲ್ಲ ನೋಡಿ ರೀಸೆಂಟಾಗಿ ಚಂಡೀಗಢದೊಂದು ಎಲೆಕ್ಷನ್ ಆಯಿತು, ಗ್ರಾಮ ಪಂಚಾಯತಿದು, ಸುಪ್ರೀಂ ಕೋರ್ಟಲ್ಲಿ ಕೌಂಟಿಂಗು ಅಲ್ಲೇ ಆಯಿತು ಅನ್ಸುತ್ತೆ, ಸುಪ್ರೀಂ ಕೋರ್ಟ್ ಹಾಲಲ್ಲೇ. ಸೋತ್ ಬಿಟ್ಟಿರ್ತಾರೆ ಗ್ರಾಮ ಪಂಚಾಯತಿ. ಗ್ರಾಮ ಪಂಚಾಯತಿಲಿ ಕನೆಸಿದ್ರೆ 58 ಓಟಲ್ಲಿ ಗೆಲ್ತಾರೆ.
ಸೊಮ್ಮೇಗೌಡ ಸೊಮ್ಮೇಗೌಡ.
ಹಾಂ ಹಾಂ ಹಂಗಾಗಿ ಇಲ್ಲಿ ಇವರು ಆಡ್ತಾರೆ, ನಮಗೆ ಈ ಅನುಮಾನಾಸ್ಪದವಾಗಿ ನಡ್ಕೋತಾ ಇರೋದು, ಗಲಾಟೆಗೆ ಹೋಗೋದು, ಅಲ್ಲಿ ಇದು ಆಫೀಸರ್ಸ್ನೆಲ್ಲ ಬೇಕು ಬೇಕಂತ ಆಬ್ಸೆಂಟ್ ಮಾಡಿಸಿದ್ರು, ಕೆಲವು ಎಷ್ಟೋ ಸಲ ಬರಲಿಲ್ಲ ಸಾಕ್ಷಿಗಳು ಹೇಳೋಕ್ಕೆ. DC ಅವ್ರು ಹೇಳಿಕೆ ಕೊಟ್ಟಿರೋ ರೀತಿ, ಕುಮಾರಸ್ವಾಮಿ ಅವ್ರು ಹೇಳಿಕೆ ಕೊಟ್ಟಿರೋ ರೀತಿ, ಎಲೆಕ್ಷನ್ ಆಫೀಸರು, ಇದೆಲ್ಲ ತುಂಬ ಅನುಮಾನ. ಇದನ್ನೆಲ್ಲ ಗಮನಿಸಿ ಅವರು ಕೋರ್ಟ್ಗೆ ಮನವರಿಕೆ ಆಗಿ ಈ ಎಲೆಕ್ಷನ್ ಕೌಂಟಿಂಗ್ ನಡೆದಿಲ್ಲ, ಕರೆಕ್ಟಾಗಿ ನಡೆದಿಲ್ಲ, ಸಾಕಷ್ಟು ಲ್ಯಾಪ್ಸಸ್ ಇದೆ, ಲೋಪದೋಷಗಳಿದೆ, ಅದಕ್ಕೆ ಅಸಿಂಧು ಮಾಡಿರೋದು.
ಸರ್, ಈಗ EVM machines ಮತ್ತೆ ಅವೆಲ್ಲ.
ಅಂದ್ರೆ ತಮ್ಮದು ಮರು ಎಣಿಕೆ ಬೇಡ, ಅಸಿಂಧುನು ಮಾಡ್ಲಿ ಅಂತ ತಮ್ಮ
ನಾವು ಎರಡೂ ಕೇಳ್ತೀವಿ, ಅಸಿಂಧು ಮಾಡೇ ಮಾಡಬೇಕು.
ಮರು ಎಣಿಕೆ ಆಗ್ಲಿ ಅಂತ.
ಈಗ ಆ ಇದ್ದಿ ಎಲೆಕ್ಷನ್ ಒಬ್ಬ MLA ಇದ್ದಿ ಹಂಗೆ ಇದ್ದಿ ಕೌಂಟ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ ನನಗೂ ಮಾಹಿತಿ ಇರೋ ಪ್ರಕಾರ.
ಸರ್, ಈಗ ವಿಡಿಯೋ ಸಾಕ್ಷಿ
ಇಲ್ಲ, ನೀವು ಹೇಳೋದು ಎಲೆಕ್ಷನ್ನೇ ಇದಲ್ಲ, ಎಲೆಕ್ಷನ್ನಲ್ಲಿ ಲ್ಯಾಪ್ಸಸ್ ಆಗಿದೆ, ಬಟ್ ಮೆಷಿನ್ಸ್ ಇದೆಯಲ್ಲ ನಮ್ಗೆ ಅಲ್ಲಲ್ವ, ಕಂಟೆಂಟ್ ಇರೋದು ಅಲ್ಲಿ ತಾನೆ.
ಶಿಕ್ಷೆ ಏನಾಗುತ್ತೆ?
ಶಿಕ್ಷೆನ ಏನಾಗುತ್ತೋ ಕಾನೂನಲ್ಲಿ ಏನಿದೆ ಗೊತ್ತಿಲ್ಲ.